ಅವಾಗ ಇವ್ರು ನೋಡಿದ್ರಂತ ಭಾರಿ ನೆನಸ್ತಾಳ. ಮನ್ ಬರ್ಬೇಕಂತ ನಾವೆಲ್ಲ ರೆಡಿ ಆಗಿದ್ವಿ. ಇವ್ರು ಊರಾಗ ಅದಾರ ಸುದ್ದಿ ಕೇಳಿ ಡಿಲವರಿ ಆಯ್ತು, ಬ್ಯಾಡ ಅಂತ ಅವ್ರು ಸಣ್ಣ ನೋಡವ. ಪಿಸ್ಕೊಂಡ್ ಬಜ್ಜಿ ಹೋಗಿದ್ ನೋಡಲ್ಲಿ.
ಇಡೀ ನನ್ನ ಕಡೆ ಇಡೀ.
ಆ ಮೆಣಸಿಕಾಯಿ ಇದ್ರು ಒಗಿತಾರನ ಅದನ್ನ? ದೊಡ್ಡ ಯೂಟ್ಯೂಬರ್ ಇರ್ಲಿ, ನಾವು ಯೂಟ್ಯೂಬರ್ ಅಲ್ಲ. ಅವರು ಹಂಗ ಅವಮಾನ ಮಾಡಿದ್ರು, ಹಿಂಗ ಅವಮಾನ ಮಾಡಿದ್ರು ಅಂತೇಳಿ ತಂಗ್ಯವರ ನೀವು ನಿಮ್ಮ ವಿಡಿಯೋನು
ಫ್ರೆಂಡ್ಸ್ ನೋಡ್ರಿ, ಇವು ಹೊರಗೆ ಬಂದೀವಿ ನಾವು. ಎಲ್ಲಿಂದ ಬಂದವು, ಹೆಂಗೆ ಬಂದವು ಗೊತ್ತಿಲ್ಲ. ಇಷ್ಟು ಇವು ಅದಾವ ನೋಡ್ರಿ ಇಲ್ಲಿ. ಹಾಂ, ಬಾ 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 ಬಾ. ಒಮ್ಮಿ ಎಲ್ಲುಡುಗ ಹಂಬ ನೋಡಿಲ್ಲಿ ನಿನ್ ತಕ ಬಂತು, ಕಡಿತೈತಿ. ಉಪ್ಪೋ ಎಷ್ಟದ ನೋಡ್ರಿ ಇವು ಕರೇನ. ಏನ ಹಾಲಿನ ಡೈರಿನ ಅಲ್ರಿ, ಇದ್ರಾಗ ಜಾಸ್ತಿ ಎಲ್ಲ ಇವೇ ಅದಾವ. ಜರ್ಸಿ ಅವೇನು ಅಲ್ಲಿ ಇವು ಊರಿನ ಅದಾವೇನು ಒಬ್ಬರೇ ಇಷ್ಟು ಸಾಕ್ಯಾರ ಗೊತ್ತಿಲ್ರಿಪ್ಪ. ಕಂಡಪಟ್ಟಿ ಅದಾವ. ಅಲ್ಲಿ ನೋಡಲ್ಲಿ ಕರ್ಕೊಂಬ ಅಂತ. ಹಾಂ, ಬಂದೆ ರೀ.
ಎಲ್ಲಿಗ್ಯಾನ? ಏ ಶ್ರೀ, ಏಯ್,
ಎಣ್ಣೆ ಐತಿ ಶ್ರೀ, ಸುಡು ಎಣ್ಣೆ ಐತಲ್ಲೇ.
ಅಲ್ಲಿ ಎಣ್ಣೆ ಐತಿ. ಮತ್ತ ಆ ಬಾಬಾ ನೀಟ್ ಕೆಡಿಕ್ ಹಾಕೊಂಡ್ ಬಿದ್ದಿ ನೀನು. ಬಾಬಾ ಒಂದ್ ಬಜ್ಜಿ ತಗೋತೀನ್ರಿ, ರೊಕ್ಕ ಕೊಡ್ತೇವು. ತಗೋ, ತಿಂತಿ ಏನು? ಬಸ್ ಅನವಿ ನೋಡವ, ಪಿಸ್ಕೊಂಡ್ ಬಜ್ಜಿ ಹೋಗಿದ್ ನೋಡಲ್ಲಿ.
ಇಡೀ ನನ್ನ ಕಡೆ ಇಡೀ.
ಆ ಮೆಣಸಿಕಾಯಿ ಇದ್ರು ಒಗಿತಾರನ ಅದನ್ನ? ಈಗ ಬಾಬಾ 10 ರೂಪಾಯಿ ಕೇಸ್ ಬರ್ತಾವ, ಅಷ್ಟು ಕೊಡ್ರಿ. ಹಾ, ಕೊಟ್ಬಿಡ್ರಿ ಆಟೆ. ಅಲ್ಲಿ ನೋಡ್ರ, ತಿಂದನ ನೋಡ್ಗ ಹೆಂಗ್ ಒಗ್ದಾನ. ಓ ಈಗ ಏನ್ ಕಿಚಿ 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 ಅವ ನಿನ್ ಜೀವ. ಅಲ್ಲಿ ಆಟ ಹೋಗುತ್ತೆ ಬಾರ. ಅದು ಯಾರು ಹೊಡೆದ್ರ ಏನು ಮಕ್ಕಳಕ್ಕ? ಏ, ಅದು ಹೋಗೋದಲ್ಲ ಅದು. ಇದು ಮುದ್ದೇಬಿಹಾಳ ಕೆರಿ ಮ್ಯಾಗ ನೋಡ್ರಿ, ಗದ್ಲಾನ್ ಗದ್ಲ. ಏ, ಇಲ್ಲೇ ಮಮ್ಮಿ ತಲೆ ಬಾಪಿ.
ತಿಂತೀಯನ?
ಎಲ್ಲಿ ಬಾ, ತಿಂದು ಬಿಡು. ಮನೆಗೆ ಹೋಗೋದ್ರಾಗ ಒಣಗಿದಂಗೆ ಅಕ್ಕಾವ.
ಹ್ಯಾಂಗ್ ತಗೊಂಡಿ?
ಮತ್ತು ಅವಾಗ 10 ರೂಪಾಯಿ 1 ರೂಪಾಯಿ ಅಜ್ಜಿ ಕೊಟ್ರೆ ಕೊಡ್ಬೇಕಿಲ್ಲ ನೀವು ರೊಕ್ಕ. 10 ರೂಪಾಯಿ ಕೇಸ್ ಬರ್ತಾವ, ಕೊಡ್ರಿ. ತಿಂದು ಬಿಡು, ತಿಂದು ಬಿಡು. ಮತ್ತೆ ಆಟೆ ಈಗ ಈ ಕಡೆ ಬಾ. ಇಲ್ಲೇ ನಿಂದ್ರು. ಅವಿ ಬಸ್ ಬಂತ್ ಬಾ, ನಾಣಪುರ ಅಂತ.
ಫ್ರೆಂಡ್ಸ್ ಬರ್ರಿ, ಲಾಗ ಈಗ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಫ್ರೆಂಡ್ ಬಂದಾಳ ದೀಪಾ. ಮೊನ್ನೆ ನಮ್ಮ ಅಕ್ಕನ ವಿಡಿಯೋದಾಗ ನೋಡಿರಿ, ಎಲ್ಲರೂ ಎಷ್ಟು ಚಂದ ಮಾತಾಡ್ತಾರ ಅಂತೇಳಿ ಅಂದಿರಿ. ನಮ್ಮ ಮಮ್ಮಿಕಿನ್ನ ಒಂದ್ ಕೈ ಎಲ್ಲ ನಮ್ಮ ಮಮ್ಮಿಕಿನ್ನ ಮೇಲಾಗಿ ಮಾತಾಡ್ತಾಳ.
ಒಂದ್ ಕೈ ಮೇಲ
ಹಂಗ್ಯಾಂಗಿಲ್ರಿ, ಆದ್ರ ಸತ ಐತಂತ ನಮ್ಮ ಅಮ್ಮ ನಾವು ಟವರ್ ಮಾಡ್ತೀವಿ, ಟವರ್ ಮಾರಿ ಅಂತೀವಿ, ಆದ್ರ ಸತ ಐತಿ.
ಅಲ್ರಿ. ಸತ ಅನ್ನಕ್ಕೇನ್ ಅವ್ರ ಊರಿಗೆ ಹೋದಕ್ ನಾನು ಅವ್ರ ಐದೇಶಿ ಮಾಡ್ದಕ್ಕೆ ನಾನು ಇಕ್ಕಿದಲ್ಲ, ಇವ್ರ ಅಣ್ಣಂದು ಮಾಡೀನಿ ಎಲ್ಲ. ಇಕ್ಕಿದ್ ಮಾಡಾಗ ಒಂದ್ ತಟ್ಗೆ ಎಲ್ಲೆಲ್ಲೇ ಇದ್ರು ಇವ್ರ ಅಣ್ಣಂದು ಐದೇಶಿ ನಾ ಮಾಡೀನಿ, ಇವ್ರ ಅವಂದು ಬಾಣೆತನ ನಾ ಮಾಡೀನಿ. ಅದು ನಾ ಮಾಡೀನಿ ಅಂದಿದ್ದು ನರಕ ಸಮಾನ ಅಂತ ಅನ್ನಂಗಿಲ್ಲ. ಮಾತಿಗೆ ಬಂದ್ರೆ ಹೇಳ್ತೀನಿ ರೀ, ಅವ್ರು ಏನು ಮಾಡಿದ್ರು ಇವ್ರದಲ್ಲ, ಇವ್ರ ಅವನ್ ಮೊದಲು ಮಾಡಿ ಇನ್ನೂ ತನ ಸಿಟ್ಟು ಬಂದು ಒಂದ್ ಏಟು ಹೊಡೆದ್ರ ಯಾಕೆ ಬೇ ಅನ್ನೋಂಥದ್ದು ಸತ ಅವರು ನಮ್ಗೆ ಇಟ್ಕೊಂಡಾರ್ರಿ. ಯಾಕಂದ್ರ ಅವರು ಹಂಗ ನಮ್ಮ ಕೈಯಾಗ ಬೆಳೆದಾರ. ಇದ ಮನ್ಯಾಗ ಬಾಡ್ಗಿ ಇದ್ರು ಮೊದಲು. ಈಕಿ ಹುಟ್ಟಿದಾಗ ಇದ ಮನ್ಯಾಗ ಬಾಡ್ಗಿ ದೌಡ್ ಉಣ್ಲಿಕ್ಕಂದ್ರ ಗಂಟಲ್ದಾಗ ತುರುಕಿ ಅವ್ರ ನೀರ್ ಹಾಕಕ್ಕಿ ಉಂಡ್ಲಿ ದೌಡ್ ದೌಡ್ ಮುಂದ್ ದಗ್ದ ಮಾಡ್ಬೇಕಂತೇಳಿ.
ಎದ್ರಿನ ಮನೆ
ಇವ್ರಿಬ್ರ ಅಕ್ಕ ತಂಗಿರಿ, ಇಬ್ರು ಅಣ್ಣ ತಮ್ಮ. ನಮ್ಗೆ ಈ ಹುಡುಗಿದೊಂದು ಒಂದು ಹುಡುಗ ಐತ್ರಿ ವೀರೇಶ್ ಅಂತೇಳಿ. ಅವನ ಮ್ಯಾಗ ಈರಮ್ಮನ ಮ್ಯಾಗ ಭಾಳ ಸತ್ತಾರಿ. ಗುಡಿವೆ ಎಬಡ ಪಬಡ ಅಂತ ಯಾಕಡ್ಯಾರ ಅದಾನ ನಮ್ಗೂಡ ಹೊಂದ್ಕೊಳಂಗಿಲ್ಲ ಇವ್ರು.
ಗುಡಿವೆ
ಈಗ ಆದ್ರೆ ಈಗ 15 ದಿವಸದಿಂದ ಇವ್ರ ಅಣ್ಣ ಬಂದಿದ್ದ, ಅಲ್ಲಿ ನಿಂತಾನ್ರಿ.
ತಮ್ಮ ತಮ್ಮ
ತಮ್ಮ ತಮ್ಮ
ಅಲ್ಲಿ ನಿಂತಾನ. ಏ ಡಾರ್ಲಿಂಗ್ ಅಂತ, ಏ ಇಲ್ಲಿ ಬ್ಯಾಡೋ ರೋಡ್ ಮ್ಯಾಗ ಮನಿಗ್ ಬಾ ಅಂದ್ಯಾ. ಬಂದ್ ಹಿಂಗ್ ಹಿಡ್ಕೊಂಡ್ ಚಂಜಿಕ್ ಬರ್ತೀನಿ ನನ್ನ ಮುತ್ತಣ್ಣನ ಮಗ ಅವ್ರು ನಗಾಕತ್ತಿದ್ರು. ಅಟ್ಟು ಸತ ಐತ್ ನೋಡ್ರಿ. ನನ್ನ ಕಡೆಲಿಂದ ಎಲ್ಲರಿಗೂ ಬಾಯ್. ಸ್ವಾಂಟ ನುಸಾಕತ್ತೈತ್ರಿ ಸರವಣ್ ಮಕ್ಳ ಸಲ ದವಾಖಾನಿಗೆ ಅಡ್ಡಾಡಿ ಅಡ್ಡಾಡಿ. ನೀ ಏನ್ ಮಾಡಾಕತ್ತಿ?
ಹಿಂಗದ ನೋಡ್ರಿ. ಮೇಲೆ ಎಲ್ಲಾರು ಇಷ್ಟಪಟ್ರಿ. ಒಂದಿನ ಹೋಗ್ತೀನಿ, ಇಲ್ಲ ಅಂದ್ರೆ ಅಕ್ಕಿನ ಒಂದಿನ ಕರೆಸ್ತೀನಂತ.
ನೀರ ಚಂದ ಕುಡಿ.
ನಮ್ದೆಲ್ಲ ಸಣ್ಣ ವಯಸ್ಸಿನಿಂದ ಏನೇನ್ ಜೀವನದ ಇಲ್ಲಿ ತನ ಐತಿ, ಒಂದಿನ ಬಿಡೋದ ಎಲ್ಲ ಹೇಳ್ಕೊಂಡ್ಬಿಡ್ತೀವಿ ಅವತ್ತು ನಿಮ್ ಜೊತೆಗೆ.
ಆದ್ರ ಫ್ರೆಂಡ್ ಅಂತ ಅನ್ನಲ್ರಿ, ತಾಯಿ ಮಗಳಕ್ಕಿಂತ ಹೆಚ್ಚ ಅದೀವ್ರಿ.
ಬಾ, ಕೊಡ್ತೀನಿ ಬಾ ನಿನಗೂ. ಕೈ ತಕ್ಕೋಬೇಕು ನಿನಗೆ.
ಇಷ್ಟ ಐತ್ ನೋಡ್ರಿ ನಮ್ದು. ಈಗ ದವಾಖಾನೆ ಮುದ್ದೆ ಬಳಕ ಹೋಗಿ ಬಂದ್ವಲ್ಲ, ಬಂದ ತಕ್ಷಣ ನಾವ್ ಹೊಳ್ಳಿ ಬಂದು ಕುಂತು ಕೆಲಸದ ಸರು ನಾನು ಅಂತೇಳಿ ಹೋದಳ್ರಿ.
ದಾರ್ ಹರಿತಿಲ್ಲ, ಹಂಗೆ ಜಗ್ಬಾರ್ದು ಬಾ.
ಅಂಗಡಿ ಮನಿ ಅಲ್ರಿ ಅವ್ರದ್ದು, ಮತ್ತೆ ಕೆಲಸ ಸಿಕ್ಕಾಪಟ್ಟೆ ಇರುತ್ತ. ಹಂಗ ಓಕೆ ಅನ್ನಕತ್ತ.
ಬಾ, ಕೈ ತೊಳಿತೀನಿ.
ಬಾಯ್ ರೀ, ಬಾಯ್ ಮಾಡ್ಬಿಡು.
ಕಾಲ್ ಹೊಡ್ದೈತಿ ಬಿಟ್ಟು ಈಗ.
ಬಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ. ಈ ಸದ್ದ ನಾನು ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಈ ಸೀರಿದು ಹಿಂದಗಡೆ ನಾನು ಲಾಗ ಲಾಸ್ಟ್ ಎಂಡ್ ಒಳಗೆ ತೋರಿಸ್ತೀನಂತ. ಮಮ್ಮಿದು ಸೀರೆ ಮೊನ್ನೆ ಪಿಕ್ಕೋ ನಾನೇ ಮನ್ಯಾಗ ಹೊಲಿಗೆ ಹಾಕಿರೋದು. ನಿಮಗೂ ಕೂಡ ವಿಡಿಯೋ ನೋಡಕ್ಕೆ ಒಂಚೂರು ಚೇಂಜಸ್ ಅನ್ನಿಸ್ಲಿ ಅಂದ್ಕೊಂಡು ಇವತ್ತ ಸೀರೆ ಉಟ್ಟು ಲಾಗ ಮಾಡಾಕತ್ತೀನಿ. ಲಾಗ್ ನೋಡ್ರಿ. ಇವತ್ತು ಓಮೋನ ಶ್ರೀ ಓಂಕಾರಾಗ ಎಲ್ಲ ಟಾಯ್ಲೆಟ್ ಅದೆಲ್ಲ ಇದಾಗಿತ್ತಲ್ಲ, ಅದೆಲ್ಲ ಕಮ್ಮಿ ಆಯ್ತು. ನೆಕ್ಸ್ಟ್ ಇವಾಗ ಶ್ರೀ ಒಂಚೂರು ಹಂಗೆ ಅನ್ಸಾಕತ್ತಿತ್ತು ಅಂತೇಳಿ ಅಲ್ಲಿ ಇಲ್ಲಿ ಯಾಕೆ ಹೋಗೋದಂತ ಡೈರೆಕ್ಟ್ ಮುದ್ದೆ ಬಳಕೆ ಹೋದ್ವಿ ರೀ. ಅಲ್ಲಿ ತೋರಿಸ್ಕೊಂಡು ಬಂದ್ವಿ. ಬಂದ ತಕ್ಷಣ ನಮ್ಮ ಫ್ರೆಂಡ್ ಬಂದಿದ್ಲು, ಮಾತಾಡಿದ್ವಿ. ಅದಾದಮೇಲೆ ಇವಾಗ ನಾನು ಒಂದಷ್ಟು ಇದ್ರೊಳಗೆ ಆ್ಯಡ್ ಮಾಡ್ತೀನಿ ನೋಡ್ಕೋರಿ. ಮುದ್ದೆ ಬೆಳದಿ ಒಳಗೆ ದೀಪಾ ಸಿಸ್ಟರ್ ಅವರು ಮತ್ತು ಪ್ರೇಮು ಅಣ್ಣ ಇಬ್ಬರು ಅವರು ಕೂಡ ದವಾಖಾನಿಗೆ ಬಂದಿದ್ರಂತ್ರಿ. ಇವಾಗ ಏನ ಯೂಟ್ಯೂಬ್ ಒಳಗೆ ಜಗಳ ನಡ್ದೈತಿ, ಸಿಕ್ಕಾಪಟ್ಟೆ ಜಗಳ. ನಾನು ದೊಡ್ಡ ಯೂಟ್ಯೂಬರ, ಉತ್ತರ ಕರ್ನಾಟಕ ಭಾಷೆ ಅದು ಇದು ಅಂತೇಳಿ ಸಿಕ್ಕಾಪಟ್ಟೆ ಅವ್ರ ಮ್ಯಾಗ ವೈರಲ್ ಆಗೈತಿ. ಎಲ್ಲರೂ ಸಾಕಷ್ಟು ಜನ ವಿಡಿಯೋ ಮಾಡಿ ಹಾಕ್ಯಾರ. ಅವ್ರಿಗೆ ಇದೊಂದು ಒಳ್ಳೆ, ನಾನು ಕೂಡ ಒಂದು ಒಳ್ಳೆ ಮಾತು ಹೇಳ್ತೀನಿ. ಅವರು ಕೂಡ ಎಷ್ಟು ದೊಡ್ಡ ನಮ್ಮ ಉತ್ತರ ಕರ್ನಾಟಕದೊಳಗೆ ನಮ್ಮ ಮುದ್ದೆ ಬೆಳೆದವರೇ ಆಗಿ ಅವ್ರಿಗೆ ಕೂಡ ಡೈಲಿನೂ ಒಂದು ಲಕ್ಷಗಟ್ಟಲೆ ವ್ಯೂಸ್ ಬರ್ತಾವು. ಅವ್ರದ್ದು ಡಿಲಿವರಿ ಆಗೈತಿ ಇವಾಗ. ಅಷ್ಟು ವಿಡಿಯೋನ ಹಾಕವಲ್ರ ಅವ್ರ. ಇಲ್ಲ ಅಂದ್ರೆ ಶಾರ್ಟ್ ವಿಡಿಯೋ ಆಗಿರ್ಬೋದು, ಒಂದೇನಾದರೂ ಕಂಟೆಂಟ್ ಕೊಡು ವಿಡಿಯೋ ಆಗಿರ್ಬೋದು, ಪ್ರಮೋಷನ್ ವಿಡಿಯೋ ಅವರು ಕೂಡ ಸಿಕ್ಕಾಪಟ್ಟೆ ಮಾಡ್ಯಾರ, ಇಲ್ಲಂತಲ್ಲ. ಬರ್ತಾವ ಅವ್ರಿಗೂ ಕೂಡ ವ್ಯೂಸ್ಗಳು. ಅಷ್ಟಂದ್ರೂ ಕೂಡ ಅವ್ರಿಗೆ ಒಂದಿಷ್ಟು ಗರ್ವ ಅನ್ನೋದಿಲ್ಲ, ಸೊಕ್ಕು ಅನ್ನೋದಿಲ್ಲ, ಯಾವತ್ತಿಗೂ ಯಾರ ಬಗ್ಗೆನೂ ಒಂದು ಕೆಟ್ಟದಾಗಿ ಮಾತಾಡಿಲ್ಲ. ಮತ್ತು ನಾವು ಇಷ್ಟೆಲ್ಲ ನಾವು ದೊಡ್ಡ ಚಾನಲ್ದವ್ರು ಇದ್ದೀವಿ ಅಂತೇಳಿ ಯಾವತ್ತೂ ಒಂದು ಸೊಕ್ಕಿಂದ ಮಾತಂತೂ ನಾವು ನೋಡಿಲ್ಲ. ಅವರು ಕೂಡ ಸಿಕ್ಕಾಪಟ್ಟೆ ವೈರಲ್ ವಿಡಿಯೋಗಳು ಮಾಡ್ತಾರ, ಸಿಕ್ಕಾಪಟ್ಟೆ ಮಸ್ತ್ ಕಾಮಿಡಿ ವಿಡಿಯೋಗಳು ಕೂಡ ಮಾಡ್ತಾರ. ಅವ್ರು ಎಲ್ಲಿ ಯಾರು ಇಲ್ಲೇ ನಮ್ಮ ಮುದ್ದೆ ಬಾಳ್ತಾಕ. ನಾವು ಪ್ರತಿಯೊಂದು ದೊಡ್ಡ ಸಂತಿ ಮಾಡ್ಬೇಕಂದ್ರೆ ಮುದ್ದೆ ಬಾಳಕ್ ಹೋಗ್ತೀವಿ. ಈಗ ಮಕ್ಕಳ ಸಂಬಂಧ ದವಾಖಾನಿಗೆ ಹೋಗ್ಬೇಕಂದ್ರೆ ಮುದ್ದೆ ಬಾಳಕ್ ಹೋಗ್ತೀವಿ. ಅಂಥವ್ರು ಇವತ್ತು ನಾನು ಲೇಟ್ ಆಗಿತ್ತು ರೀ, ನಂಬರ್ ಹಚ್ಚಿದ್ನಿ ನಾನು. ನಂಬರ್ ಹಚ್ಚಿ ಬರೋ ಟೈಮ್ದಾಗ ಏನೈತಿ, ಒಮ್ಮೆ ಒಂಚೂರು ನಾಷ್ಟ ಮಾಡೋಣ ಅನ್ಕೊಂಡು ಹೋಗಿದ್ವಿ. ನಾವು ಊಟ ನಾವು ನೋಡಿದ್ದಿಲ್ಲ, ಅವ್ರು ಇನ್ನೊಂದು ಟೇಬಲಿಗೆ ಕುಂತಿದ್ರು ಅನ್ಸುತ್ತೆ. ಹಿಂಗೆ ನೋಡ್ರಿ, ಓಂಕಾರ ನಮ್ಮ ಮಕ್ಕೋಶಿನೆಲ್ಲ ಔಷಧ ಹಾಕಿ ಅವತ್ತು ಪದೇ ಪದೇ ಎದ್ದಾಳಕತ್ತಿದ್ದ, ಹಾಗಾಗಿ ಅವ್ನ ತುಕ್ಕೋತನ ವಿಡಿಯೋ ಮಾಡಾಕತ್ತಿದ್ನಿ. ಆ ಕ್ರೇಜಿ ಕಪಲ್ ಅನ್ನೋರು ಕೂಡ ಅಣ್ಣ ತಮ್ಮ ಇಬ್ರು ಸೇರಿನೇ ಒಂದು ಚಾನಲ್ ಸ್ಟಾರ್ಟ್ ಮಾಡಿ, ಫಸ್ಟ್ ತಮ್ಮ ನೆಕ್ಸ್ಟ್ ಅಣ್ಣ ಸ್ಟಾರ್ಟ್ ಮಾಡ್ಕೇಸಿ ಇವತ್ತಿನ ಒಂದು ಇದಕ್ಕೆ ಉತ್ತರ ಕರ್ನಾಟಕದ ಯೂಟ್ಯೂಬರ್ಸ್ ಆಗಿ ಭಾಳ ನಮಗೂ ಕೂಡ ಹೇಳ್ಕೊಳಕ್ ಒಂದು ಹೆಮ್ಮೆ ಅನ್ಸುತ್ತ. ಯಾಕಂದ್ರೆ ಕಾಮಿಡಿ ವಿಡಿಯೋ ಇರ್ಬೋದು, ಒಂಥರ ಫೀಲಿಂಗ್, ತಂದೆ ತಾಯಿ ವಿಡಿಯೋ, ಅಣ್ಣ ತಮ್ಮ ಅಕ್ಕ ತಂಗಿ ಪ್ರತಿಯೊಂದು ಶಾರ್ಟ್ ವಿಡಿಯೋದೊಳಗೆ ಒಂದು ಫೀಲಿಂಗ್, ಒಂದು ಎಮೋಷನಲ್ ತೋರಿಸ್ತಾರೆ ನಮಗೆ ಅವರು. ಅಷ್ಟು ದೊಡ್ಡ ಚಾನಲ್ದವ್ರಾಗಿನೂ ಕೂಡ ನಾವು ನಾಷ್ಟ ಇನ್ನೂ ಮಾಡಾಕತ್ತಿದ್ವಿ. ಅವ್ರು ನಾಷ್ಟ ಮಾಡಿ ಮತ್ತು ಬಿಲ್ ಪೇ ಮಾಡಾತಿದ್ರು. ಅವಾಗ ನಾನು ನೋಡಿದ್ನಿ, ನೋಡಿ ಸಡನ್ಲಿ ಮಮ್ಮಿಗೆ ಹೇಳಿದ್ನಿ, ಮಮ್ಮಿ ಮೊನ್ನೆ ಡಿಲಿವರ್ ಆಗಿತ್ತಲ್ಲ ಅವ್ರ ಚಾನಲ್ ನೀನು ನೋಡ್ತಿರ್ತೀಯಲ್ಲ, ಆಗ ನೋಡವ್ರ ಅವ್ರ ಭಾಷೆ ಊರ್ ಕಡೆ ಬಂದಾಗ ಅವ್ರು ಮಾಡುವಂಥ ಕಾಮಿಡಿ ಪ್ರತಿಯೊಂದು ಮಮ್ಮಿಗೂ ಕೂಡ ಇಷ್ಟ ಆಕಾವು. ಹಂಗಾಗಿ ನೋಡ್ ಮಮ್ಮಿ ಅಂತೇಳಿ ನನ್ನ ಮಮ್ಮಿ ಫಸ್ಟ್ ಹೋದ ತಕ್ಷಣನೇ ಹೊರಗೆ ಹೋಗಿ ಮಾತಾಡ್ಸಿದ್ರಂತ ಅವರು ಹೊಂಟಿದ್ದೆ ಈಗ ಬಿಲ್ ಪೇ ಮಾಡಿ ಅಲ್ಲೇ ನಿಂತು ಮಾತಾಡಿ, ಮತ್ತು ನಾನು ನಿಂದು ಇನ್ನೂ ನಾಷ್ಟ ಇತ್ತು, ನಾನು ಒಂದಷ್ಟು ನಾಷ್ಟ ಮಾಡೋದು ಅಲ್ಲೇ ಬಿಟ್ಟು ಹೊರಗಡೆ ಹೋದ್ನಿ. ಒಂದು ಫಸ್ಟ್ಗೆ ಹಂಗೆ ಮಾತಾಡಿದ್ವಿ, ನಮಗೆ ಆ ಟೈಮ್ದಾಗ ವಿಡಿಯೋ ಮಾಡ್ಬೇಕು ಪಟ್ ಅಂತ ಅನ್ಸದ್ ಇದು ಅನಿಸ್ಲಿಲ್ಲ, ಮಾಡಿದ್ದಿ. ನೆಕ್ಸ್ಟ್ ಅವ್ರೇನು ಹೋಗೋ ಮೊಮೆಂಟಿಗೆ ಒಂದು ಫೋಟೋ ತಗೊಂಡ್ರ ಅನ್ಕೊಳ್ಳೋ ಟೈಮ್ದಾಗ ಮಾತಾಡಿದ್ದೀವಿ ರೀ. ನಿಮ್ಮ ಮತ್ತು ಅಷ್ಟು ಟೈಮ್ ಇದ್ದಿಲ್ಲ, ಯಾಕಂತಂದ್ರೆ ಅವ್ರಿಬ್ರು ಬಂದಿದ್ರು, ಪಾಪನ್ನ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತಂತ, ಅವರು ಬೇರೆ ದವಾಖಾನಿ ಒಳಗೆ ಬಂದಿದ್ರು, ಆದ್ರೆ ಅಲ್ಲೇ ಬಿಟ್ಟು ಬಂದಿದ್ರಂತ. ಮತ್ತು ಇವ್ರು ನಾಷ್ಟ ಮಾಡಕ್ಕೆ ಬಂದಾರಲ್ಲ, ಹಾಗಾಗಿ ಇಲ್ಲ ಪಾಪ ಅಳ್ತೈತ್ರಿ ಅಂತೇಳಿ ಅಂದರೂ ಕೂಡ ಅಷ್ಟಾದ್ರೂ ನಿಂತು ಮಾತು ಹೇಳಿ ಮತ್ತು ನಮ್ಮ ಜೊತೆ ಒಂದು ಫೋಟೋ ತಗೊಂಡು ನಮ್ಮ ಅಕ್ಕನ ಚಾನಲ್ ಹೆಸರೆಲ್ಲ ಹೇಳಿ ಹೋದ್ರು. ಅದಕ್ಕಂತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ದವ್ರು ಅಂತೇಳಿ ಕೇಸಿ ಒಂದಷ್ಟು ಗರ್ವ ಇಲ್ಲ ನಾವು.
ನಮ್ಮ ಮಗಳು ಇವ್ರ ಪ್ಯಾನು ಯಾವಾಗ ಇಲ್ಲಿ ಅಕ್ಕೆ ಕಲಿತಿದ್ಲು ಅವಾಗ ಇವ್ರು ನೋಡಿದ್ರಂತ ಭಾರಿ ನೆನಸ್ತಾಳ. ಮನ್ ಬರ್ಬೇಕಂತ ನಾವೆಲ್ಲ ರೆಡಿ ಆಗಿದ್ವಿ. ಇವ್ರು ಊರಾಗದಾರನ್ನ ಸುದ್ದಿ ಕೇಳಿ ಡಿಲವರಿ ಆಯ್ತು, ಬ್ಯಾಡ ಅಂತ ಅವ್ರು ಸೊಲ್ಲಾಪುರಕ್ಕೆ ಹೋದ್ರು. ನಾವು ಸೊಲ್ಲಾಪುರ ಯೂಟ್ಯೂಬರು, ಇವರು Siddharth Family ಅಂತ ಇವ್ರು ಯೂಟ್ಯೂಬರು. ನಮ್ಮ ಮಗಳು ಹಳೆಯ ಇದ್ದಂಗ ಎಲ್ಲರಿಗೆ ನಮ್ಮ ಕಡೆಯಿಂದ ಆಯ್ ಹೇಳ್ಬಿಡೋದು.
Hi hi.
ಹಾಯ್ ಮಾತಾಡಿ.
ಒಂದೆರಡು ಮಾತು ಮಾತಾಡ.
ಏನ್ ಮಾತಾಡೋಣ, ಎಲ್ಲರೂ ವಿಡಿಯೋ ಮಾಡ್ತಾರಂತ ಸಪೋರ್ಟ್ ಮಾಡ್ರಿ. ಅವರಿಗೂ ಭಾಳ ಸವಿತಾ ಲಲಿತ ಸೊಲ್ಲಾಪುರದವ್ರಂತ ಖುಷಿ ಆಯ್ತು ಸಿಕ್ಕ ಅವರು ಮಾತಾಡ್ಸಿದ್ರು.
ಸವಿತಾ ಲೈಟ್ ಸೊಲ್ಲಾಪುರದವ್ರು ಅಂತ ಹೇಳಿ. Siddharth Family.
Thanks.
Thanks.
ನಾವು ನಿಮ್ದೆಲ್ಲ ಶಾರ್ಟ್
ಅವರು ದವಾಖಾನೆ ಬಂದಾರ ಪಾಪಂತ, ಇಲ್ಲಿ ನಾಗೂರ್ಬಾಯಿ ದವಾಖಾನೆ ಬಂದಿರ್ಬೇಕು ಅವರು.
ಬಾ ಆಯ್ತು ದೀಪ. ಸ್ತ್ರೀ ಒಬ್ಬ ಹಂಗೆ ನಡ್ಬರ್ಕ ಬಂದ ಬರತ್ತನ್ರಿ, ಹಂಗಾಗಿ ವಿಡಿಯೋ ಕಟ್ ಮಾಡ್ದು ಸ್ಟಾರ್ಟ್ ಮಾಡ್ದು ಕಟ್ ಮಾಡ್ದು ಸ್ಟಾರ್ಟ್ ಮಾಡ್ದು ಮಾಡಾಕತ್ತೀನಿ, ಏನೋ ಅನ್ಕೋಬೇಡ್ರಿ. ಅವ್ರ ನಿಂತ ಮಾತಾಡಿದ್ರಿ. ಇವಾಗ ಅವ್ರಿಗೆ ಇವ್ರಿಗೆ ಅನ್ನೋದಕ್ಕಿನ್ನ ಅದು ನಮ್ಮೋರು ನಮ್ಮ ಕಡೆದವ್ರು ಅನ್ನೋದೊಂದು ಪ್ರೀತಿ ಬೇರೆನೇ ಇರ್ತೈತಿ. ನಾವು ಹೇಳಿದ್ವಿ ಈ ಥರ ನಮ್ದು ಚಾನಲ್ ಐತ್ರಿ ಅಂತ ಹೇಳ್ಕೇಸಿ ಅವರು ಖುಷಿ ಪಟ್ರು, ಮಾತಾಡಿದ್ರು, ಅಷ್ಟೇ ನಮಗೂ ಚಲೋ ಅನಿಸ್ತು. ಇಲ್ಲ ಅಂದ್ರೆ ಅಷ್ಟೇ ನಾವು ಹಾಯ್ ಹಾಯ್ ಅನ್ನೋ ಅವ್ರು ಹಾಯ್ ಹಾಯ್ ಇಲ್ಲ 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 ಅಂತ ಹೋಗಿದ್ರಂತಂದ್ರೆ ಅದು ಒಂಥರ ಸೊಪ್ಪು ಅನಿಸ್ತೈತೆ. ಅವ್ರ ಆ ಥರ ಮಾಡಲಿಲ್ಲ, ಒಂದು ಪಾಪನ್ ಬಿಟ್ಟು ಬಂದಿನ ಅಂತೇಳಿ ನಮ್ಗೆ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದನು, ಮತ್ತು ನಮ್ಮ ಜೊತೆಗೆ ನಿಂತು ಅಷ್ಟಾದ್ರೂ ಮಾತಾಡಿದ್ರಲ್ಲ, ಅದಕ್ಕೊಂದು ನಾವು ಅವ್ರನ್ನ ಹುಡ್ಕೊಂಡು ಹುಡ್ಕಾಡಿ ನೋಡಿ ಅಷ್ಟು ಪರಿಚಯ ಮಾಡ್ಕೊಂಡು ಮಾತಾಡಿದಕ್ಕೂ ಒಂದು ನಮಗೆ ಬೆಲೆ, ನಮಗೂ ಕೂಡ ಒಂದು ಬೆಲೆ ಸಿಕ್ತಂತೇಳಿ ಅನ್ಕೋತೀವಿ. ಅಂಥದ್ರೊಳಗೆ ನೀವು ಆ ಭಾಷೆ ಈ ಭಾಷೆ ಅಂತೇಳಿ ಕೇಸಿ ನಿಮ್ಮ ಹಳ್ಳನ ನೀವ ತೊಡ್ಕೊಂಡ್ರಿ. ಖರೆ ಹೇಳ್ಬೇಕಂತಂದ್ರೆ ನಿಮ್ಮ ಪರ್ಸ್ನಲ್ ಆಗಿತ್ತು, ನಿಮ್ಮ ಇದ್ರೊಳಗಿತ್ತು, ನೀವು ಅಷ್ಟಕ್ಕಷ್ಟೇ ಮಾತಾಡಿದ್ರ ಇಷ್ಟೆಲ್ಲ ಇದನ್ನು ಹಾಕಿದ್ದಿಲ್ಲ. ಇವಾಗಲೇ ನೀವು ಸಾಕಷ್ಟು ಜನಕ್ಕೆ ಗೊತ್ತಾಗ್ಬಿಟ್ರಿ ನೀವು ಯಾರ ಚಾನಲ್ಲು, ನಿಮ್ಮ ಹೆಸರು ಏನು ಅಂತೇಳಿ ಕೇಸಿ ಯೂಟ್ಯೂಬ್ ಒಳಗೆ ಹೊಡ್ಕೊಂಡ್ರೆ ನೀವು ಲಕ್ಷಗಟ್ಟಲೆ ವ್ಯೂಸ್ ಬರ್ತಿದ್ವೋ ಸಾವಿರಾರು ಗಟ್ಟಲೆ ವ್ಯೂಸ್ ಬರ್ತಿದ್ವೋ ಗೊತ್ತಿಲ್ಲ. ಇದು ಒಂದು ವಿಷಯದೊಳಗೆ ಮಾತ್ರ ನಿಮ್ಮನ್ನು ಸಾಕಷ್ಟು ಜನ ನೋಡಾಕತ್ತಾರ. ಅಷ್ಟು ನೀವು ಅದೇನ ಡೇರಿಂಗ ಮತ್ತೇನು ತಾಕತ್ತಿದ್ರೆ ತಾಕತ್ತಿದ್ರೆ ಅಂತ ಚಿಟ್ಕಿ ಹೊಡ್ಕೊಂಡ್ ಏನ್ ಮಾತಾಡಿದ್ರಿ ನೀವು, ತಾಕತ್ ಬಹುಶಃ ನಿಮಗಿಲ್ಲ ಅನ್ಸುತ್ತ, ನೀವು ವಿಡಿಯೋ ಹಾಕಿಲ್ಲ. ಆ ಪಾರ್ವತಿ ಸಿಸ್ಟರ್ ಮಾತ್ರ ಡೈಲಿ ವಿಡಿಯೋ ಹಾಕ್ತಾರ. ಏನ್ ನಿಮ್ದು ಅವ್ರದ್ದು ಮಧ್ಯೆ ಏನ್ ನಡೈತ್ಲ ಅಪ್ಡೇಟ್ ನಂಗೆ ಕೊಡ್ತಾನೆ ಅದಾರ. ಅದ ಅವ್ರಿಗೆ ನೀವು ಹೇಳಿರ್ಲ ಹೆದರ್ಸಾಕಂತೇಳಿ, ಬಹುಶಃ ನೀವೇ ಅದೇ ತರ ಹೆದರ್ಕೊಂಡ್ ಕುಂತೀರಂತೇಳಿ ನನಗ ಅನ್ಸುತ್ತ. ಯಾಕಂತಂದ್ರ ಇವಾಗ ರಿಯಾಲಿಟಿ ನಡ್ಯಾಕತ್ತಿದ್ದು ಅದೇ ತರ ಐತಿ. ನೀವು ಅದ್ರ ಬಗ್ಗೆ ಮತ್ತೆ ಯಾವ್ದೊಂದು ಮಾತನ್ನು ಮಾತಾಡಿಲ್ಲ, ಯಾವ ವಿಡಿಯೋನೂ ಹಾಕಿಲ್ಲ. ನೀವೇನ್ ಅಷ್ಟು ಸ್ಟ್ರಾಂಗ್ ಆಗಿ ಒಂದು 3 ವಿಡಿಯೋ ಮಾಡಿ ಹಾಕಿರಿ. ಅದ್ರ ನಂತರ ಯಾವ ಕೇಸ್ ಫೈಲ್ ಆಗಿ FIR ಮುಗಿಸಿದ ಮೇಲೆ ಬಹುಶಃ ನೀವು ಯಾವ್ದು ವಿಡಿಯೋ ಮಾಡಕ್ ಹೋಗಿಲ್ಲ ಏನೋ ಗೊತ್ತಿಲ್ಲ. ಯಾಕಂತಂದ್ರ ಇಷ್ಟೆಲ್ಲ ಅಪ್ಡೇಟ್ ಕೊಟ್ಟೋರ್ ನೀವು ಅದನ್ನು ಕೂಡ ಅಪ್ಡೇಟ್ ಕೊಡ್ಬೇಕಿತ್ತು. ಕೇಸ್ ಹಾಕಿದ್ಮೇಲೆ ಏನಾಯ್ತು, ಅವ್ರು ಬಂದ್ರು ಇಲ್ಲೋ, ಮತ್ತೆ ಅವ್ರ ಮ್ಯಾಗ ಯಾವ ಆಕ್ಷನ್ ತಗೊಂಡ್ರು, ಅದನ್ನೊಂದು ನೀವು ಎಲ್ಲರಿಗೂ ಕ್ಲಿಯರ್ ಮಾಡಿದ್ರಂದ್ರ ಹಾ ಹೌದಪ್ಪ ಏನೋ ಒಂದ್ ಆಗಿರ್ಬೋದು ಇದ್ರೊಳಗ ಅಂತೇಳಿ ಅನಿಸ್ತಿತ್ತು. ಅದನ್ ಬಿಟ್ಟು ನೀವು ಬರೀ ನಿಮ್ದು ಅದಷ್ಟೇ ಒಂದು ಅಪ್ಡೇಟ್ ಕೊಟ್ಟ ಬಿಟ್ಕೊಂಡ್ ಕುಂತ್ರಿ ಅಂತಂದ್ರ ಇವಾಗ ವಿಡಿಯೋ ಮಾಡೋರು ಎಲ್ಲರ ಮ್ಯಾಗೂ ನನ್ನ ಹೆಸರು ಯಾರ್ಯಾರು ತಗೊಂಡಿರಿ ಅವ್ರಿಗೆ ಇನ್ ಮುಂದೆ ಕೌಂಟ್ ಡೌನ್ ಶುರು ಅಂತೇಳಿ. ಯಾಕೆ ಕೌಂಟ್ ಡೌನ್ ಶುರುನಿಲ್ಲ ಏನೂ ಇಲ್ಲ ರೀ, ಎಲ್ಲನೂ ಆರಾಮ್ಸೆ ನಡ್ದೈತಿ. ನೀವು ಒಂದಿಷ್ಟು ಒಂದು ದಾರಿ ತೋರ್ಸಿ ಕೊಟ್ಬಿಟ್ಟಿರಿ. ಈಗ ಆ ದಾರಿಲಿಂದ ಸಿಕ್ಕಾಪಟ್ಟೆ ಯೂಟ್ಯೂಬರ್ ಎಲ್ಲರೂ ಸಿಕ್ಕಾಪಟ್ಟೆ ವೈರಲ್ ಆಗ್ಯಾರ. ಮಸ್ತ್ ಅಂದ್ರೆ ಮಸ್ತ್ ನಡ್ಯಾಕತ್ತಾವು ಯೂಟ್ಯೂಬ್ ಒಳಗ. ಇದೇ ತರ ನಿಮ್ಗ ನಿಮ್ಮ ಯೂಟ್ಯೂಬ್ ಒಳಗ ಇದೇ ತರ ನೀವು ಯಾರಿಗಾದ್ರೂ ಏನಾದ್ರೂ ಅನ್ಕೋತ ಹೋಗ್ತೀರಿ, ನಿಮ್ಮಿಂದ ಕರೆನ ಜನ ಬೆಳ್ಕೋತ ಹೋಗ್ತಾರ ಅಂತೇಳಿ ನಾ ಹೇಳ್ತೀನಿ ನೋಡ್ರಿ. ಮತ್ತೆ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದಾಗ ಯಾರೆಲ್ಲಾನು ಕಮೆಂಟ್ ಮಾಡಿರಿ, ಹೌದ್ರಿ ಸಿಸ್ಟರ್ ಅವ್ರಿಗೆ ಸೊಕ್ಕು ಭಾಳ ಐತಿ ಅಂತ ಹೇಳಿ ಕೇಸಿ ಕಮೆಂಟ್ ಹಾಕಿರಿ. ನಿಮಗೂ ಕೂಡ ಒಂದು thanks ಹೇಳ್ತೀನಿ ನಾನು. ಯಾಕಂತಂದ್ರ ವಿಡಿಯೋ ನೋಡಿ ನಮ್ಮ ಕಡೆದವ್ರು ಆಗಿ, ನಮ್ಮ ಕಡೆದವ್ರು ಅಲ್ದೇನು ಬೇರೆ ಕಡೆ ಇದ್ದವ್ರು ಆಗಿನೂ ಕೂಡ ಹೌದು, ಇವಾಗ ಉತ್ತರ ಕರ್ನಾಟಕದರ ಇರ್ಲಿ, ಬೇರೆ ಕಡೆಯರ ಇರ್ಲಿ, ಮಲೆನಾಡರ ಇರ್ಲಿ, ಎಲ್ಲಿಯವರ ಇರ್ಲಕ್ಕ, ಆದ್ರ ಅವ್ರ ಭಾಷೆ ಬಗ್ಗೆ ಮಾತಾಡಿದ್ರಂತ ಹೇಳಿದ ತಕ್ಷಣನೇ ನೀವೆಲ್ಲರೂ ಅದಕ್ಕೆ ರಿಯಾಕ್ಟ್ ಕೊಟ್ಟಿರಿ. ಇದು ನನ್ನ ಚಾನಲ್ ಆಗಲ್ಲ, ಯೂಟ್ಯೂಬ್ ಒಳಗ ಯಾರೆಲ್ಲ ಚಾನಲ್ ಮಾಡ್ಯಾರ ಯಾರೆಲ್ಲ ಅವರಿಗೆಲ್ಲ ನೀವು ಕೂಡ ಕಮೆಂಟ್ ಮಾಡಿರಿ, ಪ್ರತಿಯೊಬ್ಬರಿಗಿನ thanks. ಯಾಕಂತಂದ್ರ ಅದನ್ನ ನೋಡಿ ಹೌದು ಸರಿ ಇದ್ದಿದ್ದನ್ ಸರಿ ಅಂತ ಹೇಳಿ, ತಪ್ಪು ಇದ್ದಿದ್ದನ್ ತಪ್ಪು ಅಂತ ಹೇಳಿ ಕೇಸಿ ಅವ್ರ ಮಾಡಿರೋ ಅಂತ ಒಂದು ಏನಂತಾರಿ ಭಾಷೆ ಅವಮಾನ, ಅದನ್ನ ನೀವು ಸಹಿಸ್ಕೊಂಡಿಲ್ಲ. ನೀವು ಕೂಡ ಅಷ್ಟು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿರಿ. ಇವರೇ ಅಂತಲ್ಲ, ಇನ್ನು ಮುಂದಾದ್ರೂ ಯಾರಾದ್ರೂ ಆಗಿರ್ಲಕ್ರಿ, ಒಂದು ಭಾಷೆದ ಬಗ್ಗೆ, ಒಂದು ನಾಡಿನ ಬಗ್ಗೆ, ಎದ್ರ ಬಗ್ಗೆನೂ ಯಾರಾದ್ರೂ ಏನಾರ ಮಾಡಿದ್ರು ಅಂತಂದ್ರ ಮಾತಾಡ್ರಿ. ಮಾತಾಡ್ದ್ರೊಳಗೆ ಏನ್ ತಪ್ಪಿಲ್ಲ. ಯಾಕಂತಂದ್ರ ನಾವು ತಪ್ಪನ್ನ ಎತ್ತಿಡಿದ್ರೊಳಗ ನಮ್ದು ಏನ್ ತಪ್ಪು ಅನ್ಸಂಗಿಲ್ಲ. ಯಾಕಂದ್ರ ತಪ್ಪು ಮಾಡಿದವರೇ ಅಷ್ಟು ಅಹಂಕಾರದಿಂದ ಅಷ್ಟು ದುರಹಂಕಾರದಿಂದ ಮೆರಿತಾರ, ಮತ್ತೆ ಇನ್ನೊಬ್ರಿಗೆ ಬಟ್ ಮಾಡಿ ತೋರಿಸ್ತಾರ ಅಂದ್ರ ತಪ್ಪೇ ಮಾಡದೆ ಇರೋರು ಎದಕ್ಕೂ ಹೆದರ್ಬಾರ್ದು ಅಂತೇಳಿ ನಾನ್ ಹೇಳ್ತೀನಿ ನೋಡ್ರಿ. ಈ ಸದ್ದ ಈ ಟಾಪಿಕ್ ನೋಡಿನ್ರಿ. ಮತ್ತು ಹಾಗೆ ಇದ್ರ ಬಗ್ಗೆ ಅಪ್ಡೇಟ್ ಬರ್ತಿರ್ತೈತಿ. ಹಾಗೆ ನನ್ನ ಚಾನಲ್ದಾಗ ಕೂಡ ಅಪ್ಡೇಟ್ ನಾನು ಕೊಟ್ಕೋದನೆ ಹೋಗ್ತೀನಿ. ಯಾವ ಪೊಲೀಸರ ಅರೆಸ್ಟ್ ಮಾಡ್ತಾರ, ಯಾವ ಪೊಲೀಸರು ಬಂದ್ರೆ ಮನೆಗೆ ಬರ್ತಾರ, ಯಾರು ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತಾರ, ಪ್ರತಿಯೊಂದನ್ನು ನಾನು ನಿಮ್ಗೆ ಅಪ್ಡೇಟ್ ಮಾಡ್ಕೋದನೆ ಹೋಗ್ತೀನಿ. ಇದು ಎಷ್ಟು ದಿನ ನಡೀತೈತೋ ನಡೀಲಿ. ಆ ಸಿಸ್ಟರ್ ಅವರು ಅವ್ರಿಗೆ ಸಾರಿ ಕೇಳಂತೇಳಿ ಬೈಸಾಕತ್ತಾರ. ಯೂಟ್ಯೂಬ್ ಒಳಗೂ ಕೂಡ ಅವ್ರು ತಮ್ಮ ಚಾನಲ್ದೊಳಗೆ ಹೇಳ್ಕೊಂಡಾರ, ಯಾವ್ದ್ಯಾವ್ದಕ್ಕ ಅವರು ಬೈದಾರ ಅಂತ ಹೇಳ್ಕೇಸಿ ಅವ್ರ ಮಾತುಗಳನ್ನು ಕೂಡ ಭಾಳ ಚಂದ ಅನಿಸ್ತ್ರಿ. ಯಾಕಂತಂದ್ರ ಪರ್ಸ್ನಲ್ ಆಗಿ ತಮ್ಮಗ, ತಮ್ಮ ಅಜ್ಜಿಯರಿಗೆ ಮತ್ತು ಅವ್ರ ತಾಯಿಯರಿಗೆ, ಅವರ ಉಡು ಬಟ್ಟೆದ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಅವ್ರು ಮಾತಾಡಾರ ಅಂದ್ರೂ ಅದನ್ನ ಬಿಟ್ಟುನು ಭಾಷೆಗೆ ಅವಮಾನ ಮಾಡ್ಯಾರ. ಅದಕ್ಕೂ ಅವರು ಕ್ಷಮೆ ಕೇಳಬೇಕು. ಮತ್ತು ಚಿಕ್ಕ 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 ಯೂಟ್ಯೂಬರ್, ಕಚ್ಚಡ ಯೂಟ್ಯೂಬರ್ ಇದೆಲ್ಲ ಮಾತಾಡ್ಯಾರ, ಅದಕ್ಕೂ ಕೂಡ ಅವರು ಕ್ಷಮೆ ಕೇಳ್ಬೇಕಂತೇಳಿ ಅದನ್ನ ಕರೆಕ್ಟಾಗಿ ಹೇಳ್ಯಾರ ಅವ್ರು. ಅಂದ್ರೆ ತಮ್ಮದೊಂದೇ ಒಂದು ಹೇಳಿಲ್ಲ ಅವರು, ನಮ್ಮ ಬಟ್ಟೆ ಬಗ್ಗೆ ಮಾತಾಡ್ಯಾರ, ಅದಕ್ಕೆ ಕ್ಷಮೆ ಕೇಳಿ ಅಂತೇಳಿ ಇದನ್ನು ಕೂಡ ಸೇರಿಸ್ಕೊಂಡು ಹೇಳಿದ್ರು. ಅದು ಮಾತು ಭಾಳ ಚಂದ ಅನಿಸ್ತು, ನನಗೂ ಕೂಡ ಇಷ್ಟನೂ ಆಯ್ತು. ಅದಕ್ಕೂ ಅವರು ಕ್ಷಮೆ ಕೇಳಲೇಬೇಕು, ಅವರು ಬಿಡುದಿಲ್ಲ ಅಂತಂದಾರ. ಅವ್ರದ್ದು ಇವ್ರದ್ದು ಎಲ್ಲಿ ತನ ಬರುತ್ತೋ ನೋಡೋಣಂತ ನಾವು ಕೂಡ ನಾವು ಅನ್ಕೊಳಕತ್ತೀವ್ರಿ. ಅವ್ರ ಹಿರಿಯರ ಸಿಸ್ಟರ್ ಅವ್ರಿಗೆ ಅವರು ತಾವು ಮಾಡ್ಕೊಂಡಿದ್ರ ಅವ್ರಿಗೆ ಏನಾದ್ರು ಅನ್ಲಿ. ಮೇನ್ ಭಾಷೆದ ಬಗ್ಗೆ, ನೆಕ್ಸ್ಟ್ ಯೂಟ್ಯೂಬರ್ ಬಗ್ಗೆ. ಯೂಟ್ಯೂಬ್ ನೋಡ್ರಿ ಇವಾಗ ಸ್ಟಾರ್ಟ್ ಮಾಡಿ, ಇವಾಗ ನಾನು ಆಯ್ತು, ನಮ್ಮ ಅಕ್ಕನೂ ಆಯ್ತು, ಎಷ್ಟು ಜನ ಯೂಟ್ಯೂಬ್ ಮಾಡ್ಯಾರಲ್ಲ, ಎಲ್ಲರೂ ಹೊರಗಡೆ ಹೋಗಿ ದುಡಿದು ಮಾಡ್ಕೊಂಡು ತಿನ್ನೋದಕ್ಕಿನಾನು ಇದೊಂದು ಯೂಟ್ಯೂಬ್ನಾಗ ನಾನು ಮಾಡ್ತೀನಿ ಅಂತ ಹೇಳ್ಕೇಸಿ ಮಾಡಿ ಎಷ್ಟೋ ಜನ ಸಾಕಷ್ಟು ಜನ ಅನ್ನ ಉಣ್ಣಾಕತ್ತಾರ, ಅದರಿಂದನೇ ಬದುಕಾಕತ್ತಾರ ಅಂತ ಹೇಳ್ಬೋದು. ಅದ್ರ ಬಗ್ಗೆನೇ ಕಚಡ ಯೂಟ್ಯೂಬ, ಸಣ್ಣ ಸಣ್ಣ ಯೂಟ್ಯೂಬ ಅಂತೇಳಿ, ಅದು ದೊಡ್ಡ ಯೂಟ್ಯೂಬ್ ಇದ್ರ ತಾವು ಲಕ್ಷಾನ್ಗಟ್ಲೆ ಪೇಮೆಂಟ್ ತಗೋತಿದ್ರ ಅದು ತಮ್ಮ ಲೈಫ್ ಸ್ಟೈಲಿಗೆ ತಾವು ಯಾವ ಥರ ಇರ್ತಾರಲ್ಲ ಜೀವನ ಶೈಲಿ, ಅದಕ್ಕೆ ಅವ್ರದ್ದು ಅಷ್ಟು ಸೆಟ್ ಆಗಿಬಿಡ್ತೈತಿ. ಇವಾಗ ನಮ್ಗೆ ತಿಂಗಳ 8,000 ಬರಲಿ, 10,000 ಬರಲಿ, ನಾವಿರೋ ಜೀವನಕ್ಕೆ ನಾವು ಯಾವ ಥರ ಜೀವನ ಶೈಲಿನ ಅನುಭವಿಸ್ತಿರ್ತೀವಿ, ಅದಕ್ಕೆ ನಮ್ಮ ಖರ್ಚಿಗೆ ಅದು ನಮಗೆ ಕರೆಕ್ಟ್ ಆಗ್ತಿರ್ತೈತಿ. ಇವಾಗ ಅವ್ರ ಕೈಯಾಗ ಲಕ್ಷಾನ್ಗಟ್ಲೆ ರೊಕ್ಕ ಕೊಡೋದು ಒಂದೇ, ನಮ್ಮ ಕೈಯಾಗ ಒಂದು 10,000 ರೂಪಾಯಿ ಕೊಡೋದನ್ನು ಒಂದೇ, ಆ ಥರ ಜೀವನ ಇರ್ತೈತಿ. ನೀವು ಅದ್ರ ಬಗ್ಗೆ ಮಾತಾಡಬಾರ್ದಾಗಿತ್ತು. ಅದನ್ನ ಕ್ಷಮೆ ಕೇಳುತ್ತನೂ ಬಹುಶಃ ಎಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳೇ ಯಾರು ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಕೂಡ ಇದನ್ನ ಎಲ್ಲರಿಗೂ ಹೇಳ್ಕೊತೇನೆ.
ಇವ ನಮಗೂ ಎಲ್ಲ ಯೂಟ್ಯೂಬರಿಗೂ ನಮ್ಮ ಕಡೆಯಲ್ಲಿಂದ ಒಂದು ನಮಸ್ಕಾರ. ನಾನು ನನ್ನ ಮಗಳಿಗೆ ಇಟ್ಟತನ ಹೇಳ್ಕೊತ ಇದ್ದೆ, ಹೋಲ್ ಬಿಡವ್ವ, ಎಲ್ಲರೂ ನಾ ಮೇಲು ನೀ ಮೇಲು ಅಂದ್ರೆ ಇಲ್ಲಿರೋತನ ಎಲ್ಲರೂ ನಾ ಮೇಲು ನೀ ಮೇಲು. ಯಾರು ಎಷ್ಟು ಹಣ ಗಳಿಸಿದ್ರು ಗುಣ ಗಳಿಸಿದ್ರು ಹೋಗುದು ಒಂದ ತಲೆ. ಏನೈತಿ ಏನ ದುಡುಕು ಬುದ್ಧಿ, ವಯ್ಯಾಸ, ಕುದಿ ಹೆಣ್ಣಿ, ಬಿಸಿ ರಕ್ತ, ಒಂದು ಮಾತು ಹೆಚ್ಚು ಕಮ್ಮಿ ಮಾತಾಡಿರ್ಬೇಕು. ಹೋಗ್ಲಿ ಬಿಡ್ರವ್ವ, ಇರಲಿ. ಅವ್ರು ಮಾತಾಡ್ಯಾರಂದ್ರೆ ಅವ್ರಿಗೆ ದೊಡ್ಡವ್ರು ಅನ್ನಂಗಿಲ್ಲ. ಅವ್ರ ಮನ್ಯಾಗೂ ಹಿರಿಯರು ಕಿರಿಯರು ಇದ್ರಿಂದ ಒಂದು ಮಾತು ಅವ್ರಿಗೆ, ನೀವು ಯಾಕಂದ್ರವ್ವ ನೀವು ಇಟ್ಟಂದ್ಕ ಹಿಂಗೆಲ್ಲ ಆತಂತೇಳಿ ನಮ್ಮಂಥ ಹಿರಿಯರಿದ್ರ ಮಾತಾಡ್ತಿರ್ತಾರೆ, ಹೇಳ್ತಿರ್ತಾರ. ಇರಲಿ ಬಿಡ್ರವ್ವ ಅಂತ ಇವ್ರಿಗೆ ಹೇಳ್ತೀನಿ. ಅವ್ರು ಸಣ್ಣವ್ರು ಅದಾರೋ ದೊಡ್ಡವ್ರು ಅದಾರ ಆ ಮಾತು ಬೇರೆ.
ಸೀರೆ ಕೊಟ್ಟು ಬೈದವ್ರಿಗೆ, ಸೀರೆ ತೊಗೊಂಡು ಬೇಸ್ಕೊಂಡವ್ರಿಗೆ ಏನು ಶಬಾಷ್ ಅನ್ನಂಗಿಲ್ಲ. ಅವರು ಸಣ್ಣರ, ಅವರು ಸಣ್ಣರ, ಅವರು ಅಕ್ಕ ತಂಗಿ ಒಂದು ಟೆರ್ಕಾಸ್ ಮುಂದೆ ಪ್ಯಾಂಟುಣ್ಗಿ ಮುಂದೆ ಕುಂತು ಮಾತಾಡೋದು ನೋಡಿದೆ. ಅವ್ರಿಗೆ ಏನು ದೊಡ್ಡವ್ರು ಅನ್ನಂಗಿಲ್ಲ. ನಮ್ಗೆ ಹಿಂಗೆ ಅಂದಿದ್ರಿ ಹಿಂಗಿಲ್ಲ ಅಂತೇಳಿ ಒಂದು ಮಾತು. ಅವ ಯಾರು ಗಿಡ್ಡ ಬಸಯ್ಯ ನೀನು ತೋರಿಸಿದ್ರಲ್ಲ, ಆ ಗಿಡ್ಡ ಬಸಯ್ಯ, ಸಂಜು ಬಸಯ್ಯನ ಹೆಂಡ್ತಿಗಿನೂ ಯಾರ ಹಿಂಗೆ ಚುಡಾಯಿಸಿದ್ರಂತ ಪುಣ್ಯಾತ್ಮ ಅವ್ರನ್ನ ಕರೆಸಿ ಇವ್ರನ್ನ ಕರೆಸಿ ಹೇಳಿ ಅದೊಂದು ಜನ್ಮ ಉಳಿಸಿದ.
ಸಂಜು ಬಸಾಯ, ಸಂಜು ಬಸಾಯ.
ಅದೇ ಥರನ ನಮ್ಮ ತಮ್ಮ ಇದು ಏನು ಹಿಂಗೆ ಅದೇ ಟೈಪ್ ಹಾಕಿರ್ತಾವು. ಯಾಕೆ ದೊಡ್ಡದು ಮಾಡ್ಬೇಕ್ರಿ ಜೀವನದಾಗ? ಹಣಕ್ಕೆ ಗುಣಕ್ಕೆ ದೊಡ್ಡದು ಸಣ್ಣದು ಅಂತ ಇರ್ತೈತೆ ಏನಾರ ಇವ ಅಲ್ರಿ. ಗುಣಕ್ಕೆ ರೊಕ್ಕಕ್ಕೆ ಬಂಗಾರಕ್ಕೆ ದೊಡ್ಡದು ಸಣ್ಣದು ಅಂತ ಇರಂಗಿಲ್ಲ. ಜೀವ ಒಂದೇ. ಅವರು ದಪ್ಪದಾರ, ಅವ್ರು ಆನಿ ಮರಿ ಅದಾರ, ನಾವು ಆಡು ಮರಿ ಹಂಗೆ ಅದೀವಿ ಅಂದ್ರೆ ಅವರು ಆನಿ ಮರಿ, ನಾವು ಆಡು ಮರಿ ಹಂಗೆ ಅದೀವಿ ಅಂದ್ರು ಜೀವ ಒಂದ. ಹೌದಿಲ್ರಿ? ಇರಲ್ದಕ್ಕವ ಯಾಕೆ ಇರಲ್ದಕ್ಕ ಅಂತೀವ್ರಿ? ಎಷ್ಟು ಮಾಡಿದ್ರು ಏನೋ ಅಂತಾರಲ್ಲ, ಐಗಾರಿಗೆ ಐಗಾರು ಸೇರ್ಲಿಲ್ಲ, ಕೂಲ್ಕಾರಿಗೆ ಕೂಲ್ಕಾರ ಸೇರ್ಲಿಲ್ಲ ಅಂತೇಳಿ. ಅವ್ರು ಸಣ್ಣ ಯೂಟ್ಯೂಬರರ್ ಇರಲಿ, ದೊಡ್ಡ ಯೂಟ್ಯೂಬರರ್ ಇರಲಿ, ನಾವು ಯೂಟ್ಯೂಬರಲ್ಲ. ಅವರು ಹಂಗೆ ಅವಮಾನ ಮಾಡಿದ್ರು, ಹಿಂಗೆ ಅವಮಾನ ಮಾಡಿದ್ರು ಅಂತೇಳಿ ತಂಗ್ಯವ್ವಾರ ನೀವು ನಿಮ್ಮ ವಿಡಿಯೋನು ನಾನು ನನ್ನ ಮಕ್ಕಳು ಯೂಟ್ಯೂಬ್ ಮಾಡಿಂದಲ್ಲ ಮೊದಲಿಂದನ ನನಗೆ ವಿಡಿಯೋ ನೋಡೋದು, ಯೂಟ್ಯೂಬ್ ನೋಡೋದು ಭಾಳ ಇಂಟ್ರೆಸ್ಟು. ನಾ ಮೊದಲಿಂದಾದರೂ ನೋಡ್ಕೊತ ಬಂದೀನಿ. ಇರಲಿ, ನೀವು ದುಡುಕಬಾರ್ದಾಗಿತ್ತು. ಒಂದು ಉದ್ಯೋಗ ಯೂಟ್ಯೂಬ್ ಮಾಡಿದ್ರು ಒಂದು ಉದ್ಯೋಗ, ಸೀರೆ ಮಾಡಿದ್ರು ಒಂದು ಉದ್ಯೋಗ, ಹೊಲ ಮನೆ ಕೂಲಿ, ಒಟ್ಟು ಏನ ಮಾಡಲಿ 10 ರೂಪಾಯಿ ನಮ್ಗೆ ಉತ್ಪನ್ನ ಐತಪ್ಪ, ನಮ್ಗೆ ಅನ್ನ ಕೊಡಕ್ಕೆ ಹುಟ್ಟುತ್ತಪ್ಪ ಅಂದ್ರೆ ಅದು ಉತ್ಪನ್ನನ ಮಾಡಿದ್ರಿ. ಹಿಂಗಾಗೈತ್ರಿ ಅಂದ್ರೆ ಯಾಕಾಗಲ್ದಕ್ರಿ? ನಾವು ಶೇಡ್ಜರ್ ಅಂಗಡಿಯಾಗ ತರ್ತೀವಿ, ಮನೆಗೆ ಬಂದಿಂದ ಡ್ಯಾಮೇಜ್ ಆಗೈತ್ರಿ ಅಂದ್ರೆ ಒಳ್ಳೆ ಒಯ್ದು ಕೊಟ್ಟು ಬರ್ತೀವಿ, ತಗೋತಾರ. ಇರಲಿ ಸ್ಯಾರಕ್ಕ ಹಿಂಗಾಗಿತ್ತು, ಮತ್ತೊಂದ್ಸಲ ನಾವು ಚಲೋದು ಕೊಡು, ನಾವು ನೋಡಿ ಕೊಡು, ನಾವು ಒಯ್ಯಾಗ ನೋಡಿ ಒಯ್ರಿ ಅಂತಾರ. ಅವರು ಯೂಟ್ಯೂಬರು, ನೀವು ಯೂಟ್ಯೂಬರು, ನೀವು ಅನ್ಬಾರ್ದಿತ್ತು, ಅವರು ಅಷ್ಟು ಸೀರಿಯಸ್ ಆಗಬಾರ್ದಿತ್ತು. ಇರ್ಲಿ ಅವ, ಏನು ಆಗೋದಿಲ್ಲ, ಯಾವಾಗಿದ್ರು ಒಮ್ಮಿಲ್ದೊಮ್ಮೆರ ದೊಡ್ಡವ್ರ ಮಾತು ಕೇಳ್ರಿ. ಆದ್ರೆ ಜೀವನದಾಗ ನಾ ಮೇಲೂ ನೀ ಮೇಲೂ ಅನ್ಬ್ಯಾಡ್ರಿ. ಸಾವ್ಕಾರ್ಕಿ ಗಳಿಕಿ ರೊಕ್ಕ ಹಣ ಗುಣ ಎರಡಕ್ಕೂ ಒಂದ ಸವನ ಇಲ್ಲ. ಹಿರಿಯರು ಒಂದು ಮಾತು ಹೇಳ್ಯಾರ, ಎಣ್ಣಿನ ನೆಲಿ ನೀರಿನ ನೆಲಿ ಕುದುರೆ ನೆಲಿ ತಿಳಿದಿಲ್ಲ, ಎಂತಿಂಥ ಯೋಗಿಗೆ ತಿಳಿದಿಲ್ಲ ಅಂದ್ರ ಹೆಣ್ಣು ಯಾವಾಗ ಏನು ಮಾಡ್ತಾಳೋ ಗೊತ್ತಿಲ್ಲ, ಕುದುರೆ ಯಾವಾಗ ಒಯ್ದು ಎಲ್ಲಿ ಒಗಿತೈತೆ ಗೊತ್ತಿಲ್ಲ, ನೀರು ಯಾವಾಗ ಯಾ ಹಾಳು ಬರ್ತಾ ಅಂತ ಗೊತ್ತಿಲ್ಲ. ಅದಕ್ಕೆ ಗುರುಗ ಗುಟುಗ್ ನೀರಾದ್ರೆ ಶಿಷ್ಯಾಗ ಮುಣುಗ್ ನೀರಂತ. ಗುರುಗನ್ನ ಗುಟುಗ್ ನೀರು ಇಲ್ಲಿಗೆ ಬಂತಂತ, ಅವನ್ಕಿನ್ನ ಅವ್ನ ಕೈಯಾಗಿದ್ದಾವಾಗ ಶಿಷ್ಯಾಗ ಇಲ್ಲಿಗೆ ಇತ್ತಂತ. ಅದಕ್ಕೆ ಒಂದು ಮಾತು ಹೇಳ್ತಾರ, ದೇವ್ರು ವರ ಕೊಟ್ರು ಪೂಜೆಯರ್ ವರ ಕೊಡ್ಲಿಲ್ಲ ಅಂತ.
ಪೂಜಾರಿ ವರ ಕೊಡ್ಲಿಲ್ಲ.
ಹಿಂಗತಿ ನಿಮ್ಮ ಒಳಗೊಳಗ ನೀವು ಹಿಂಗೆ ಮಾಡ್ಕೋಬೇಡ್ರಿ. ಏನಾರ ಇರಲಿ, ನೀವು ಹೋಗಿ ಅವ್ರಿಗೆ ಕ್ಷಮೆಯರ ಕೇಳಿದ್ರು ಅವ್ರು ದೊಡ್ಡೋರು ಆಗಂಗಿಲ್ಲ ಕೇಳಿಸ್ಕೊಂಡ್ರ. ನೀವು ವಯಸ್ಸಲ್ಲಿ ಸಣ್ಣವರ ದೊಡ್ಡೋರ, ನಾವು ಯೂಟ್ಯೂಬ್ ನೋಡ್ತೀವಿ ಅಷ್ಟೇ ಕರೆ. ಈಗ ನನ್ನ ಮಕ್ಳದ್ದು ಹೇಳಂದ್ರೆ ನಾ ಹೇಳ್ತೀನಿ, ಏನೋ ಇರಲಿ ಅವರು ನಮ್ಗೊಂದು ಅಕ್ಕಂಗ್ಯಾರ ಇದ್ದಂಗವ ಇರಲಿ. ಒಂದೊಂದು ಮಾತ್ನ್ಯಾಗ ಮನ್ಯಾಗ ಅಕ್ಕಂಗ್ಯಾರಿಗೆ ಹೆಚ್ಚು ಕಮ್ಮಿ ಆಗಿರ್ತಾವು, ಅದ್ರಂಗೆ ಆಗಿರ್ತಾವು. ಅವ್ರ ಪ್ರೀತಿ ನಿಮ್ಮ ಮ್ಯಾಗ, ನಿಮ್ಮ ಪ್ರೀತಿ ಅವ್ರ ಮ್ಯಾಗ ಇದ್ದ ಸಲಾಗ ಇದನ್ನೆಲ್ಲ ಮಾಡೀರಿ. ಒಂದೊಂದು ಮಾತು ದೊಡ್ಡ ಸಣ್ಣ ಹಾಕಿರ್ತಾವು. ಅದಕ್ಕೆ ಒಂದು ಎಳೆ ಒಬ್ರು ಮಾತು ಒಂದು ಸ್ವಲ್ಪ ಕಮ್ಮಿ ಆಗಿತ್ತಂದ್ರೂ ಇರ್ಲಿ ಬಿಡ್ರಿ ಅಂತ ಕೇಳಿದ್ರೆ ಏನೂ ಅಕ್ಕಿದ್ದಿಲ್ಲ. ಅದನ್ನ ಈಗೂನು ಏನಾಗಿಲ್ಲ, ಅದನ್ನ ದೊಡ್ಡದು ಮಾಡ್ಬೇಡ್ರಿ, ಬೆಳೆಸ್ಬೇಡ್ರಿ. ನೀವು ಇನ್ನ ಮುಂದೆ ಇದ್ರಾಗ ದುಡಿಯೋರು ತಿನ್ನೋರು. ಒಂದ್ಸಲ ಮನುಷ್ಯಂದು ಮನಸ್ಸರ ಆಗಲಿ, ಒಂದು ಗಳಿಕೆರ ಆಗಲಿ, ಒಂದು ದುಡಿಕೆರ ಆಗಲಿ ಕುಗ್ಗಿತ್ತು ಅಂದ್ರೆ ಆ ಕುಗ್ಗಿದ್ದು ಎತ್ತಕ್ಕೆ ಭಾಳ ದಿನ ಬೇಕು, ಮತ್ತು ಏಳಾಕ ಕಂಡಪಟ್ಟಿ ದಿನ ಬೇಕು, ಎದ್ದಿಂದ ಬೀಳ್ಬೇಕಾದ್ರೆ ಒಂದೇ ದಿನ ಬೇಕು. ಅದು ದೊಡ್ಡದಲ್ಲ, ಈಗನು ಏನಾಗಂಗಿಲ್ಲ. ನೀವು ದೊಡ್ಡ ಯೂಟ್ಯೂಬ್ದವ್ರು ದೊಡ್ಡ ಯೂಟ್ಯೂಬ್ದವ್ರು ಅಂತಾರ. ದೊಡ್ಡ ಯೂಟ್ಯೂಬ್ದವ್ರು ಅಂದ್ರೆ ನಿಮ್ಮದು ಉದ್ಯೋಗ ದೊಡ್ಡದಾಗೈತಿ, ಜೀವ ದೊಡ್ಡದಲ್ಲ. ಜೀವ ಎಲ್ಲರದು ಒಂದೇ, ತೆಳ್ಳಗಿದ್ದವ್ರದ್ದು ದಮ್ ಇದ್ದವ್ರದ್ದು ಜೀವ ಮಾತ್ರ ಒಂದೇ ಎಲ್ಲರದು. ಅದಕ್ಕೆ ದಾಡ್ದು ಸಣ್ಣದಂತ ಜೀವಕ್ಕೆ ಬೆಲೆ ಇಲ್ಲ. ನಾಳೆ ದೊಡ್ಡ ಜೀವ ಭೂಮಿಗೆ ಹೋಗೋ ಟೈಮ್ದಾಗ ಕಣ್ಣು ಮುಚ್ಚಿದ್ಗಳನ್ನ ಏನಂತಾರ ಅದಕ್ಕೆ? ಏ ದೊಡ್ಡ ಜೀವ ಸಾವ್ಕಾರ ಜೀವ ಹೋಗೈತೆ ಅಂತಾರನು, ಹೆಣ ಓತ್ ಓದ್ತಾರ, ಹೆಣ ಎತ್ತಾಕತ್ತೀವಿ ಅಂತಾರ.
ಉಸಿರು ಇರುತ್ತನ್ನ ನಮ್ ಹೆಸರು. ಉಸುರು ಹೋಯ್ತು ಅಂದ್ರ ಅದಕ್ಕೆ ಹೆಸರು ಸಮಯ ಹೇಳಂಗಿಲ್ಲ, ಬಂತು ತಂದ್ರು ತರ್ತಾರ.
ಹೆಸರು ಸಮಯ ಹೇಳಂಗಿಲ್ಲ, ಹಂಗ ಹೆಸ್ರು ಹೇಳಂಗಿಲ್ಲಪ್ಪಿ. ನೋಡ್ರಿ, ಹೆಸ್ರು ಹೇಳಂಗಿಲ್ಲ ಅಂತ ನಮ್ಮ ಶ್ರೀ ಹೇಳ್ತಾನ. ಇರಲಿ, ಏನು ಆಗಾಗ ಆಗಿರ್ತಾವು, ಒಂದು ತಪ್ಪು ಹೆಚ್ಚು ಕಮ್ಮಿ ಆಗಿರ್ತಾವು. ಅದನ್ನೆಲ್ಲರೂ ಹೊಟ್ಟೆಗೆ ಹಾಕ್ಕೊಂಡು ನೀವು ಯೂಟ್ಯೂಬವರು ದೊಡ್ಡವ್ರು ಇರಲಿ ಸಣ್ಣವ್ರು ಇರಲಿ, ನೀವು 50,000 ತೊಗೊಂಡ್ರೆ ಒಬ್ರು 30,000 ತೊಗೊಂತಾರ, ಒಬ್ರು 30,000 ತೊಗೊಂಡ್ರೆ ಒಬ್ರು 15,000 ತೊಗೋತಾರ. ಅವ್ರು 15,000 ತೊಗೊಂಡ್ರೆ ಇವ್ರು 5-6 ತಿಂಗಳಿಗೆ 7,000 8,000 ತೊಗೊಂತಾರ. ಎಲ್ಲ ಜೀವದ ಮಾಡೋದು ದಂಧೆ ಒಂದೇ. ನಿಮ್ಮದು ಸದಾ ಶಿವಗ ಅದೇ ಉದ್ಯೋಗ ಅಂತೇಳಿ ಜೀವನ ಮಾಡುವಂಥ. ಈಗ ನೌಕರಿದಾರ ನೌಕರಿ ಮಾಡ್ತಾರ, ನೀವು ಇದನ್ನ ಮಾಡ್ತೀರಿ. ನಿಮಗೆ ಲಕ್ಷಾನುಗಟ್ಲೆ ಮಂದಿ ನೋಡ್ತಾರ, ನಿಮ್ಗೆ ಲಕ್ಷಾನುಗಟ್ಲೆ ಓಡ್ತಾವು, ನಿಮ್ಮ ಸಬ್ಸ್ಕ್ರೈಬರ್ ಕೋಟ್ಯಾನುಗಟ್ಲೆ ಅದಾರ, ಲಕ್ಷಾನುಗಟ್ಲೆ ಅದಾರ ಅಂದ್ರೆ ಅದಕ್ಕೆ ಬೆಲೆ ಅಲ್ಲ. ಯೂಟ್ಯೂಬ ದೊಡ್ಡದು ಸಣ್ಣದಂತಿಲ್ಲ. ಯೂಟ್ಯೂಬ್ ನೀವು ಬೆಳೆ ಮಾರ್ಗ, ನೀವು ದುಡಿಯಂಥ ದುಡ್ಡು ಅದು ದೊಡ್ಡದು, ಆದರೆ ಜೀವನ ದೊಡ್ಡದು ಸಣ್ಣದಂತಿಲ್ಲ. ಅದ್ರ ಸಲುವಾಗಿ ನಾನು ಇಷ್ಟು ಎಲ್ಲ ಅವ್ರು ಮಾತಾಡೋದು ಕೇಳಿ ಇರ್ಲಿ ಬಿಡವ, ನೀವೆಲ್ಲ ಯಾಕೆ ಮಾತಾಡ್ತಾರಂದು ಇಟ್ಟೆಲ್ಲ ಹೇಳೀನಿ. ನೀವು ದೊಡ್ಡ ಯೂಟ್ಯೂಬ್ದವರು, ನೀವು ಸಣ್ಣ ಯೂಟ್ಯೂಬ್ದವರು, ಸೀರೆ ಕೊಟ್ಟವರು ತೊಗೊಂಡವರು, ನೀವು ರಜಿ ಆಗ್ರಿ, ನೀವು ರಜಿ ಆಗಿವಿ ಅಂತೇಳಿ ನನಗೂ ಇದ್ರಾಗ ಕಮೆಂಟು ಲೈಕ್ನಾಗ ನನ್ನ ಮಕ್ಕಳು ಮೊಮ್ಮಗಳು ಓದಿ ಹೇಳಿದ್ಲಂದ್ರೆ ನಾನು ಖುಷಿ ಪಡಿತೀನಿ. ಯಾರೂ ಶಟ್ಕೊಳದ್ರಾಗ ಇರೋದು ಕಟ್ಕೊಳದ್ರಾಗ ದೊಡ್ಡದೇನಿಲ್ಲವ. ಅಕಸ್ಮಾತು ನಮ್ಮನ್ನು ಕೊಲ್ಲು ವೈರಿ ಮನೆಗೆ ಬಂದರು ಬರ್ರಿ ಅನ್ಬೇಕಂತ ನೀವು ಒಂದ ದಂಧೆಗಾರು. ಇವತ್ತು ಅವ್ರು ಮಾಡ್ಯಾರ ಅಂತೇಳಿ ನಾಳೆಗೆ ನೀವು ಮಾಡ್ಕೋಬ್ಯಾಡ್ರಿ. ಅವ್ರ ಅಕ್ಕ ತಂಗಿ ಬೈಯೋದು ಮಾತಾಡೋದು ನಾನು ಕೇಳಿದೆ. ಒಂದ್ಸಲ ನಮ್ಮ ಮಕ್ಳಿಗೆ ಹೇಳಿದ್ರು, ಆಕಿ ಮಾಡಕ್ಕೆ 4-5 ವರ್ಷ ಆತು, ಈಕಿ ಮಾಡಕ್ಕೆ ಈಗ 2 ವರ್ಷ ಆಗೈತೆ ಅಂದ್ರೂ ಆಕಿ ಮಕ್ಳದಾವು. ಆಕಿದು ಒಂದು ವರ್ಷಕ್ಕೆ ಮಾನಿಟೇಷನ್ ಆನ್ ಆಗೈತಿ, ಈಕಿದು 2.5-3 ತಿಂಗ್ಳದಾಗ ಈಕಿದು ಆನ್ ಆಗೈತಿ. ಅವರು ತಿಂಗಳಾರ ತೊಗೊಳ್ಳಿ, 2 ತಿಂಗಳಿಗೆ 5 ಅದು 10,000 ತೊಗೋತಾರ. ಇವ್ರು 5-6 ತಿಂಗಳಿಗೆ 1,000 ತಗೋ ಏಟು 5-6 ಸಾವಿರ ತೊಗೊಂತಾರ. ಅದ್ರ ಬಗ್ಗೆ ದೊಡ್ಡದಲ್ಲ. ಅವರು ನಮ್ಮ ಮಕ್ಕಳು, ನಮ್ಮ ತಂಗಿದೇರು, ನಮಗಂದ್ರೆ ಒಂದು ಹೆಮ್ಮೆ ಇರ್ತೈತಿ. ಏ ನೀವು ಅಕ್ಕ ತಂಗಿ ಎಟ್ಟು ಉರಿತೀರಿ, ನಿಮ್ಮ ಅವ್ವ ಇರತನ ಉರಿತೀರಿ, ಆಮೇಲೆ ಯಾನ್ ಉರಿತೀರಿ ಅಂತ ಕೆಲವು ಮಂದಿ ಮಾತಾಡಿದ್ರು. ಯಾರಾದರೂ ಜೀವ ಇರತನ ಅಷ್ಟೇ ಉರಿತೀವಿ. ಜೀವ ಹೋದ್ಮೇಲೆ ದೀಪ ಹಚ್ಚಿಡ್ತಾರಲ್ಲ ಮಾಡಿದಾಗ ಪಣತ್ಯಾಗ, ಅದು ಒಂದೇ ದೀಪನ ಕರೆ ನಮ್ಮ ದೀಪ ಹೋಗಿರ್ತೈತಿ. ಅದ್ರ ಬಗ್ಗೆ ಎಲ್ಲರಿಗೆ ನಾ ಒಂದು ಮಾತು ಹೇಳ್ತೀನಿ, ಇರತನ ಚಂದಾಗ ಇರ್ರಿ, ಪ್ರೀತಿಲಿಂದಿರ್ರಿ, ಖುಷಿಲಿಂದಿರ್ರಿ, ಜಿದ್ದದ ಮ್ಯಾಗ ಏನು ಫಾಯ್ದೆ ಇಲ್ಲ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಸರಿ ಅಪ್ಪಾಜಿ, ನಮಸ್ತೆ ಮಾಡ್ಬಿಡು ನೀನು.
ನಮಸ್ತೆ ಮಾಡ್ತಾನೆ ನಮ್ಮ ಶ್ರೀ, ಮಾಡ್ತಾನೆ, ಎರಡು ಕೈಲಿ ಮಾಡ್ತಾನೆ.
ನಮಸ್ತೆ ಮಾಡು.
ಮಾಡಪ್ಪಾಜಿ.
ಅಯ್ಯಯ್ಯೋ, ಅಲ್ಲಿ ಮುಗಿಯಕಂಟ ನಾವು.
ಹಂಗ ಅಲ್ಲಪ್ಪಿ, ಹಿಂಗೆ ಮಾಡ್ಬೇಕು, ಹಿಂಗ ಹಿಂಗ ಹಿಂಗಪ್ಪಾಜಿ.
ಕೈ ನಮಸ್ತೆ ಮಾಡು, ಕೈ ಮುಗಿದು, ಕೈ ಮುಗಿದು.
ಆಯ್ತು, ನಾಚಿಗೆ ಬಂತ್ರಿ ನಮ್ಮ ಶ್ರೀಗೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇದೇ ಲಾಗ್ದಾಗ ಸೀರೆ ಕೂಡ ತೋರಿಸ್ತೀನ ಅಂತ. ತುಂಬಾ ಸಿಂಪಲ್ ಆಗಿರೋ ಸೀರೆ, ಭಾಳ ಮೆತ್ತಗಾಗಿರೋಂಥ ಸೀರೆ, ಕಲರ್ಫುಲ್ ಆಗಿರೋಂಥ ಸೀರೆ ಹೆಂಗ್ ಕಾಣುತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ದಿನ ಆದ್ಮೇಲೆ ಸೀರೆ ಮತ್ತೆ ಉಟ್ಟಿನಿ. ನೆರಗಿನ ಕರೆಕ್ಟಾಗಿ ಮಾಡ್ಕೊಳ್ಳಿ, ಯಾಕಂದ್ರ ನಮ್ ಶ್ರೀ ಬಂದು ಕುಂತ್ಬಿಟ್ನ ಹಂಗೆ ಎದ್ದು ಬಿಟ್ನಿ. ಮತ್ತೆ ಓಂಕಾರ ಎದ್ದೇಳ್ತನ ವಿಡಿಯೋ ಮಾಡಕ್ಕಾಗಲ್ಲ ಅನ್ಕೊಂಡು ವಿಡಿಯೋ ಮಾಡಕತ್ತೀನಿ ರೀ.
ಸೀರೆ ಸೆರಗ್ ಹಿಂಗೆ ತಗೋ ಹಿಂದೆ.
ನಂಗೆ ಸೀರೆ ಉಡೋದಂದ್ರ ಭಾಳ ಇಷ್ಟ. ಸಣ್ಣಕಿದ್ದಾಗ್ಲಿಂತಾನು ಭಾಳ ಇಷ್ಟ ನನಗೆ. ನಮ್ಮ ಮಮ್ಮಿದು ಯಾವುದೇ ಒಂದು ಸೀರೆ ಬರಲಿ, ಒಂದು ಪತ್ಲ ಇರಲಿ, ಒಟ್ಟ ತಗೊಂದೇನ ಉಟ್ಕೊಂದೇನ ನೋಡಿದ್ ನಾನು. ಒಟ್ಟು ಹಿಂಗೆ ಗಂಟು ಹಾಕೊಳ್ಳೋದು, ಬಡ ಬಡ ಉಟ್ಕೊಳ್ಳೋದು, ನಾ ಹೆಂಗೆ ಕಾಣಿಸ್ತೀನಿ ನೋಡ್ರಿ ಅಂತೇಳಿ ಅನ್ನೋದು. ಇದೊಂದು ಭಾಳ ಅಂದ್ರೆ ಭಾಳ ಇದು ರೀ. ಈ ಸದ್ಯಕ್ಕೆ ನನ್ನ ಎರಡು ಮಕ್ಕಳದೊಳಗೆ ಜಾಸ್ತಿ ಸೀರೆ ಉಡೋದಾಗ್ಲಿ ಏನೇ ಆಗಲಿ ಎಲ್ಲ ಬೇಸರದಂಗೆ ಆಗ್ಬಿಡ್ತೈತ್ರಿ. ಮತ್ತೇನಿಲ್ಲ, ಅವು ಉಟ್ಕೊಂಡೆ ಅಂದ್ರೆ ವೈನ್ ಅನ್ಸಂಗಿಲ್ಲಲ್ಲ ಅವಾಗ ಇವಾಗ ನೋಡ್ಕೊಳ್ಳೋ ಟೈಮ್ದಾಗ. ಹಂಗಾಗಿ ಬಿಟ್ಟೆ ಇಲ್ಲ. ಇದೊಂದು ಸೀರೆ ಉಡ್ತೀನಿ ಮಮ್ಮಿ, ವಿಡಿಯೋನ ಮಾಡಕ್ ಬೇಕಾಗುತ್ತೆ ಅನ್ಕೊಂಡು ಉಟ್ಟಿನಿ. ಹೆಂಗೆ ಕಾಣುತ್ತೆ ಅಂತೇಳಿ ಕಾಮೆಂಟ್ ಮಾಡಿ ಹೇಳ್ರಿ. ಬಾಯ್.
ಹ್ಞೂ.